Hi friends, welcome back to my channel Rani Kannada vlogs. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ, ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನಿವತ್ತು ಬೆಳಗ್ಗೆನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇಲ್ಲಿ ಬಂದರೆ ನನಗೆ ನಿಮಗೆ ಆ್ಯಸ್ ಯೂಶ್ವಲ್ ನನ್ನ ಒಂದು ಹಳೆ ವೀಡಿಯೋಸ್ ನೋಡಿರೋರಿಗೆ ಗೊತ್ತಿರುತ್ತೆ, ನಾನು ಅಂಥವ್ರ ಮನೆಗೆ ಅಂತ ಬಂದರೆ ಯಾವುದೇ ಒಂದು ರೆಸಿಪಿ, ಯಾವುದೇ ಒಂದು ಮನೆ ಕ್ಲೀನಿಂಗ್ ಆಗಿರ್ಬೋದು, ಯಾವುದೇ ಒಂದು ನಾನು ಇಷ್ಟು ದಿನ ಹಾಕ್ತಿದ್ದಂಥ ವೀಡಿಯೋಗಳು ಸಿಗೋದಿಲ್ಲ. ಏನು ಅಂದರೆ ನಾನು ಹಿಂಗೆ ನಾರ್ಮಲಾಗಿ ಎಲ್ಲಾದರೂ ಹೋದರೆ, ಟ್ರಾವೆಲ್ ಮಾಡಿದರೆ ಆ ಥರ ಒಂದು ವೀಡಿಯೋಸ್ ಹಾಕ್ಬೋದು ಅಷ್ಟೇನೆ ಅಂತ ಗೊತ್ತಿರುತ್ತೆ. ಇವತ್ತು ಕೂಡ ಯಾವುದೇ ರೆಸಿಪಿ ಯಾವುದೂ ಇಲ್ಲ. ನಾನು ಊರಿಗೆ ಹೋಗೋರು ಯಾವುದೇ ರೆಸಿಪಿ ಹಾಕೋದಿಲ್ಲ. ಈಗ ನಾನು ನನ್ನ ಮಗಳು ಹೊರಗಡೆ ಹೋಗೋಣ ಅಂತ ಹೊರಟ್ವಿ. ಅವಳು ಯಾಕೋ ಸ್ವಲ್ಪ ಕಾಲು ನೋಯ್ತಿದ್ದಾವೆ, ನನಗೆ ಹೊರಡೋಕೆ ಆಗ್ತಾಯಿಲ್ಲ ಅಂತಂದ್ಲು. ಬಾ ಹೋಗೋಣ, ಕರ್ಕೊಂಡು ಹೋಗಿ ಬರ್ತೀನಿ, ಹಿಂಗೆ ಅಡ್ಡಾಡ್ಕೊಂಬಂದಂಗೆ ಆಗುತ್ತೆ, ಎಲ್ಲೂ ಹೊರಗಡೆ ಕರ್ಕೊಂಡು ಹೋಗೋದಿಲ್ಲ ಅಂತ ನೀನು ಅಳ್ತಾ ಇರ್ತೀಯ, ಆಗಾಗ ಸ್ವಲ್ಪ ಬೇಜಾರಾಗಿರ್ತಾಳಲ್ವ ಅಂತೇಳ್ಬಿಟ್ಟು ಕಾಲು ಎಬ್ಬರಿಸ್ದೆ. ಅವಳು ಇಲ್ಲ ಕಾಲು ನೋವುತ್ತೆ ಆಗಲ್ಲ ಅಂತಿದ್ಲು. ನಾನು ಹಂಗೆ ಜೋಕ್ ಮಾಡ್ತಾಯಿದ್ದೆ, ಕಾಮಿಡಿ ಮಾಡಿದೆ. ನೋವೆಲ್ಲ ಮರೀತಾಳೆ, ಸ್ವಲ್ಪ ಮರ್ತು ಬರ್ತಾಳೆ ಹೊರಗಡೆ ಹೋಗೋದಕ್ಕೆ ಅಂಥೇಳಿ. ನೋಡಿ ಕಾಲು ನೋವು ಅಂತ ಕೂತಿದ್ದಾಳೆ. ಇದ್ದಕ್ಕಿದ್ದಂಗೆ ಕಾಲು ನೋವು ಬಂತು ಅವಳಿಗೆ. ಇದ್ದಕ್ಕಿದ್ದಂಗೆ ಸ್ವಲ್ಪ ಕೆಮ್ಮು ಕೂಡ ಜೋರಾಗ್ಬಿಡ್ತು ಮೊನ್ನೆ ದಿನ. ಹಾಗೆ ಸ್ವಲ್ಪ ಕಂಟ್ರೋಲ್ ಆಗಿದೆ, ಪರವಾಗಿಲ್ಲ. ಅವಳು ಇಂಜೆಕ್ಷನ್ ಮಾಡಿಸೋದಕ್ಕೆ ಹೆದರ್ಕಂತಾಳೆ ಹಾಸ್ಪಿಟ್ಲಿಗೆ ಹೋಗೋದಕ್ಕೆ. ಹಂಗಾಗಿ ಹಾಸ್ಪಿಟ್ಲಿಗೆ ಹೋಗೋದೇನಿದೆಲ್ಲ ಮನೇಲೇ ಮಾತ್ರೆ ಕೊಟ್ಟಿದ್ವಿ, ಸ್ವಲ್ಪ ವಾಸಿ ಆಗಿದೆ. ಹೊರಗಡೆ ಹೋಗ್ತಾ ಇದ್ದೀವಿ. ಕಾಲು ನೋವು ಅಂತ ಬೇರೆ ಹೇಳ್ತಾ ಇದ್ಲು. ಹಿಂಗೆ ಸುಧಾರ್ಸ್ಕೊಂಡು ಸುಧಾರ್ಸ್ಕೊಂಡು ಬರ್ತಾ ಇದ್ದಾಳೆ. ಇಲ್ಲಿ ನಂದು ಒಂದು ಸ್ಲಿಪ್ಪರ್ನ ನಮ್ಮ ಅಣ್ಣರ ಮನೇಲಿ ಒಂದು ನಾಯಿ ಇದೆ, ಅದು ಸ್ನೂಪಿ ಅಂತೇಳಿ, ಅದು ಹೊತ್ಕೊಂಡು ತಗೊಂಡು ಮೇಲೆ ಹೋಗ್ಬಿಟ್ಟಿತ್ತು. ಎಷ್ಟು ಹುಡುಕಿರೂ ಸಿಗ್ತಾ ಇರಲಿಲ್ಲ. ಮತ್ತು ಮೇಲ್ಗಡೆ ಹೋಗಿ ನನ್ನ ಮಗಳು ತೊಗೊಂಡು ಬಂದಳು. ಅದು ಯಾರಾದರೂ ಹೊಸಬ್ರು ಬಂದರೆ ಸ್ಲಿಪ್ಪರ್ ತೊಗೊಂಡೋಗ್ಬಿಟ್ಟು ಮೇಲಕ್ಕೆ ಇಟ್ಕೊಂಡ್ಬಿಡುತ್ತೆ. ಹೋಗ್ತಾ ಇದ್ವಿ ಹೊರಗಡೆ. ಇಲ್ಲಿ ಮೇಕೆ ಎಲ್ಲ ಮೇಯಿಸ್ತಾಯಿದ್ರು. ಮೇಕೆ, ಆಡು ಅಂತೆಲ್ಲ ಹೇಳ್ತಾರಲ್ವ, ಕುರಿ ಆ ಥರದ್ದು ದನ ಎಲ್ಲ ಮೇಯಿಸ್ತಾ ಇರ್ತಾರೆ. ಹಸಿರು ಹುಲ್ಲು ಚೆನ್ನಾಗಿ ಬೆಳೆದಿರುತ್ತಲ್ವ, ಅದಕ್ಕೋಸ್ಕರ ಚೆನ್ನಾಗಿ ಮೇಕೆಗಳು ಕೂಡ ಮೇಯ್ತಾ ಇರ್ತವೆ. ನೋಡಿ ಎರಡು ಎಷ್ಟು ಚೆನ್ನಾಗಿ ಜೊತೆಯಾಗಿ ಹೋಗ್ತಾಯಿದ್ವು. ನಾನು ಮಾತಾಡ್ತಾ ನಿಂತ್ಕೊಂಡು ನೋಡಿದ್ವು ಅವು. ಇವಾಗಿನ ಒಂದು ಇದರಲ್ಲಿ ಅಪರೂಪ ಆಗ್ಬಿಟ್ಟಿದ್ದಾವೆ ಆಡು, ಮೇಕೆ ಎಲ್ಲ. ಸಾಕಾಣಿಕೆ ಮಾಡೋಂಥವ್ರು ಕಮ್ಮಿ ಅಂತಲೇ ಹೇಳ್ಬೋದು. ಸಿಕ್ತಲ್ವ ಒಂದು ಈ ಥರದ್ದೊಂದು ಸಿಕ್ತು ಅಂತೇಳ್ಬಿಟ್ಟು ವೀಡಿಯೋ ಕ್ಯಾಪ್ಚರ್ ಮಾಡಿಕೊಂಡೆ. ನನ್ನ ಮಗಳಿಗೆ ಇಷ್ಟು ದೂರ ಬರೋ ಅಷ್ಟೊತ್ತಿಗೆ ಸಾಕಾಗೋಗ್ಬಿಟ್ಟಿತ್ತು. ಅವಳು ಸುಸ್ತಾದಳಂಗಾಗಿ ಸುಮ್ಮನೆ ಕೂತ್ಕೊಂಡ್ಬಿಟ್ಲು. ಅಲ್ಲೊಂದು ಪಾರ್ಕ್ ಸಿಗುತ್ತೆ, ಅಲ್ಲಿಂದ ನಡ್ಕೊಂಬರೋದಲ್ವ, ಅವಳಿಗೆ ಸಾಕಾದಂಗಾಯಿತು. ಸುಮ್ಮನೆ ಕೂತ್ಕೊಂಡ್ಳು, ನಾನು ಕೂಡ ಕೂತ್ಕೊಂಡ್ವಿ. ನಿಧಾನಕ್ಕೆ ವಾಕಾದಂಗೆ ಆಗುತ್ತೆ ಅಂತಲೇ ಬಂದ್ವಿ.
ಅಡ್ಡಾಡ್ಕೊಂಡು ಬರೋಣ ಅಂತೇಳಿ. ಇಲ್ಲಿ ನೋಡಿ ಚಿಟ್ಟೆ ಒಂದು ಎಷ್ಟು ಚೆನ್ನಾಗಿ ಕಲರ್ಫುಲ್ಲಾಗಿ ಎಷ್ಟು ಚೆನ್ನಾಗಿ ಹಾರಾಡ್ತಾಯಿತ್ತು. ಅದನ್ನು ವೀಡಿಯೋ ಮಾಡೋಣ ಅಂತಂದರೆ ಅದು ಹಾರಾಡ್ಕೊಂಡು ಹೋಗ್ತಾಯಿತ್ತು ಆ ಕಡೆ ಈ ಕಡೆ. ಈ ಕಡೆಯೂ ಕೂಡ ಚೆನ್ನಾಗಿ ಮಳೆ ಬಂದಿರೋದ್ರಿಂದ ಜಾಸ್ತಿ ಸಖತ್ತು ಹಸಿರು ಗಿಡಗಳು ಜಾಸ್ತಿ ಬೆಳೆದ್ಬಿಟ್ಟಿದ್ದಾವೆ, ಚೆನ್ನಾಗಿ ಬೆಳೆದ್ಬಿಟ್ಟಿದೆ. ಹಸಿರು ಗಿಸ್ರು ಎಲ್ಲ ಜಾಸ್ತಿ ಜೋರಾಗ್ಬಿಟ್ಟಿತ್ತು. ಈ ಸುಮಾರು 15-20 ದಿನ ಆಯ್ತಲ್ವ ಮಳೆ ಅನ್ನೋದು ಬಿಟ್ಟೇ ಇಲ್ಲ. ನಾರ್ಮಲಾಗಿ ಹುಷಾರಾಗಿರೋರಂತಾರೆ ಎಲ್ಲರೂ ಕೂಡ ಚಳಿ ಜ್ವರದಿಂದ ನರಳಾಡ್ತಾ ಇರೋವಂಥ ಪರಿಸ್ಥಿತಿ ಬಂದಿದೆ. ಚೆನ್ನಾಗಿದ್ದರೂ ಕೂಡ ಕೋಲ್ಡ್ ಅನ್ನೋದು ಜಾಸ್ತಿ ಆಗ್ತಾಯಿದೆ. ನನ್ನ ಮಗಳಿಗೆ ಇದ್ದಕ್ಕಿದ್ದಂಗೆ ಕೆಮ್ಮು ಜೋರಾಗ್ಬಿಡ್ತು. ಆಮೇಲೆ ಸುಸ್ತು, ಕಾಲು ನೋವು, ಆ ಒಂದು ಕೆಮ್ಮಿಗೆ ಜ್ವರಕ್ಕೆ ಅವಳಿಗೆ ಒಂಥರ ಆಯಾಸ, ಮೈಕೈ ನೋವು ಆ ಥರ ಎಲ್ಲ ಸ್ಟಾರ್ಟ್ ಆಯಿತು.
ಬಾ ಹೂವು ನಮ್ಮ ಫ್ರೆಂಡ್ಗಳು ಕಿತ್ಕೊಂಬರೋರು ಹೋಗಿ ಹೋಗಿ.
ಇವಾಗ ಸ್ವಲ್ಪ ಪರವಾಗಿದ್ದಾಳೆ. ಈಗ ಹಂಗೆ ಆನ್ the way ಸುಮ್ಮನೆ ಹೊರಗಡೆ ಹೋಗ್ಬೇಕಾದ್ರೆ ಇದೊಂದು ಹೂವು ಸಿಕ್ತು.
ಸಖತ್ ಚೆನ್ನಾಗಿರ್ತವೆ ಹೂವು ಅಂತ ನವಿಲ್ ಥರ ಇರುತ್ತೆ.
ಈ ಹೂವದ ಒಂದು ಕತೆ ಹೇಳ್ಕೊಂಡು ಬಂದೆ ನನ್ನ ಮಗಳಿಗೆ. ನಾವು ಚಿಕ್ಕವರಿದ್ದಾಗ
ಎಷ್ಟು ಚೆನ್ನಾಗಿದಾವೆ
5 ಓದ್ತಾಯಿದ್ದೆ ಅಷ್ಟೇ, ನಾನು ಫಿಫ್ತೇನೋ ಓದ್ತಾಯಿದ್ದೆ ನಾನು.
ನೋಡೋದು.
ಆವಾಗ ನಾನು ನನ್ನ ಫ್ರೆಂಡ್ಸು ಎಲ್ಲನೂ ಕೂಡ ಪೂಜೆಗೆ ಅಂತೇಳಿ ಹೂವು ಕಿತ್ಕೊಂಬರೋದಕ್ಕೆ ಒಂದು ಹೈಸ್ಕೂಲ್ ಹತ್ರ ಹೋಗ್ತಾಯಿದ್ವಿ.
ಈ ಥರದ್ದು ಹೂವನ
ದೊಡ್ಡ ಸ್ಕೂಲು. ಆ ಹೈಸ್ಕೂಲ್ ಹತ್ರ ಹೋದರೆ ಈ ಥರದ್ದು ಹೂವುಗಳು ತುಂಬ ಶೋ ಗಿಡ ಹಾಕಿರೋರು, ಅಲ್ಲಿ ಚೆನ್ನಾಗಿ ಸಿಗ್ತಾಯಿತ್ತು.
ನಮ್ಮ ಫ್ರೆಂಡ್ಸು ಸ್ಕೂಲ್ ತಗೋ ಕಿತ್ಕೊಂಡು ಪೂಜೆಗೆ ಒಂದು ಹೂವು ದೊಡ್ಡದೊಂದು ಕವರ್ ತಕೊಂಡು.
ಹೂವನ್ನೆಲ್ಲ ಕವರ್ಗೆ ಹಾಕೊಂಬಂದು ನಮ್ಮ ಅಮ್ಮರಿಗೆ ಕೊಡ್ತಾಯಿದ್ವಿ ಪೂಜೆಗೆ ಅಂತೆಲ್ಲ ಹೇಳಿ ನಮ್ಮ ಫ್ರೆಂಡ್ಸು ಡೈಲಿ ನಾನು ಕರ್ಕೊಂಡು ಹೋಗ್ತಾಯಿದ್ರು. ಆ ಥರದ್ದು ಹೂವನ ಅವ್ರ ಅಮ್ಮರಿಗೆ ಕಿತ್ತು ಕೊಡೋರು, ಡೈಲಿ ಅವರು ಪೂಜೆಗೆ ಯೂಸ್ ಮಾಡೋರು. ನಮ್ಮ ಮನೆಗೇನಿಲ್ಲ, ಒಂದು ಹೂವಿನ ಒಂದು ವರ್ತನೆ ಇರುತ್ತಲ್ವ, ಅವ್ರಿಗೆ ಹೇಳ್ಕೊಂಡಿರೋರು. ನಮಗೆ ಎಷ್ಟು ಬೇಕಷ್ಟು ವಾರಕ್ಕೆ ಇಷ್ಟು ಹೂವು ಕೊಟ್ಟರೆ ಅವ್ರಿಗೆ ವಾರಕ್ಕೊಂದು ಸಲ ಅಥವಾ ತಿಂಗ್ಳಿಗೆ ಒಂದು ಸಲ ದುಡ್ಡು ಕೊಡೋ ಥರ. ಹೀಗಾಗಿ ನನಗೆ ನಮ್ಮ ಮನೆಗೇನು ಹೂವು ತರಲೇಬೇಕು ಅಂತೇನು ಹೇಳ್ತಾ ಇರಲಿಲ್ಲ. ಬಟ್ ನಮ್ಮ ಫ್ರೆಂಡ್ ಜೊತೆಗೆ ಹೋದಾಗ ಅವರೆಲ್ಲ ಕವರಿಗೆ ಹೂವು ಎಲ್ಲ ನೋಡಿ ಮಾಡಿ ಕಿತ್ಕೊತಿದ್ರಲ್ವ, ನನಗೂ ಹೂವು ತಗೊಂಡೋಗ್ಬೇಕು ಅಂತ ಸುಮ್ಮನೆ ತಗೊಂಡೋಗ್ತಾಯಿದ್ದೆ ಅಷ್ಟೇ. ಬಟ್ ನಮ್ಮಮ್ಮ ಯಾವತ್ತೂ ಸಣ್ಣ ಪುಡಿ ಪುಡಿ ಹೂವನ ಎಂದೂ ದೇವ್ರಿಗೆ ಏರಿಸಿರಲಿಲ್ಲ. ಬೇರೆ ಒಂದು ವರ್ತನೆ ಮಾಡ್ಕೊಂಡಿರ್ತಿದ್ರು. ಅಂಥವ್ರ ಹತ್ರ ಒಂದು ಮಾರು ಎರಡು ಮಾರು ಹಿಂಗೆ ತೊಗೊಂಡ್ಬಿಟ್ಟು, ಬೇಕು ಅಂದರೆ 5 ಮಾರು 10 ಮಾರು ಈ ಥರ ತೊಗೊಂಬಿಟ್ಟು ಪೂಜೆ ಮಾಡೋರು. ಈ ಹೂವು ಪುಡಿ ಹೂವು ತರಲೇಬೇಕು, ಪೂಜೆ ಮಾಡಲೇಬೇಕು ಅಂತ ಏನು ಕಂಡೀಷನಾಗಿ ನನಗೆ ಯಾವತ್ತೂ ಹೇಳಿರಲಿಲ್ಲ. ನಮ್ಮ ಫ್ರೆಂಡ್ ಜೊತೆಗೆ ಹೋದಾಗ ಮಾತ್ರ ತೊಗೊಂಡು ಬರ್ತಿದ್ದೆ ಅಂತ ನನ್ನ ಮಗಳ ಹತ್ರ ಶೇರ್ ಮಾಡಿಕೊಂಡೆ. ಅಲ್ಲಿಂದ ಬಂದ್ವಿ. ಬಂದು ಸ್ವಲ್ಪ ಹೊತ್ತಿಗೆ ನಂಗೆ ವಿಪರೀತ ತಲೆನೋವು ಸ್ಟಾರ್ಟ್ ಆಗ್ಬಿಡ್ತು. ಯಾಕೋ ಏನೋ ವಿಪರೀತ ತಲೆನೋವು ಅಂತಂದರೆ ಹಂಗೆ ಸುಮ್ಮನೆ ಹಿಂಗೆ ಜಡಿ ಥರ ಇಟ್ಕೊಂಡಂಗಿತ್ತು. ಒಂದು ರೌಂಡ್ ಹಿಂಗೆ ಹೋಗಿ ಬಂದ್ವಿ ನಡ್ಕೊಂಡು ಗಾಳಿಗೆ. ಬರೋ ಅಷ್ಟೊತ್ತಿಗೆ ವಿಪರೀತ ತಲೆನೋವು ಅಂದರೆ ವಾಂತಿ ಆಗೋವರೆಗೂ ನನಗೆ ಈ ತಲೆನೋವು ಅನ್ನೋದು ಬಿಡಲೇ ಇಲ್ಲ. ಅಷ್ಟು ಜೋರಾಗ್ಬಿಡ್ತು. ವಾಂತಿ ಮಾಡ್ಕೋಬಾರ್ದು ಅಂತಲೇ ಇದ್ದೆ ನಾನು. ವಾಂತಿ ಆಗಬಾರ್ದು, ಅನ್ನೋ ಕಕ್ಕಳಕ್ಕಾಗಲ್ಲ ನನ್ನ ಕೈಯಾಗೆ, ಹಂಗೆ ಸುಮ್ಮನೆ ಮಲ್ಕೊಂಬಿಟ್ರೆ ಹೋಗ್ಬಿಡುತ್ತೆ ಅಂತ ಎಷ್ಟು ಟ್ರೈ ಮಾಡಿದರೂ ಕೂಡ ನನಗೆ ಮಲ್ಕೊಂಡ್ರು ಕೂಡ ತಲೆನೋವು ಕಮ್ಮಿ ಆಗಲಿಲ್ಲ, ಏನಿಲ್ಲ. ವಾಂತಿ ಆದಾಗಲೇ ಅದು ತಲೆನೋವು ಬಿಟ್ಟಿದ್ದು. ರಾತ್ರಿ ಸುಮಾರು 7:30 8 ಗಂಟೆ ಮೇಲಾಗಿತ್ತು. ಅವಾಗ ಹೋಗಿ ನಾನು ವಾಂತಿ ಆದಾಗಲೇ ಮತ್ತು ಫುಲ್ ಡೇ ನೈಟು ಏನು ನಾನು ಮಲ್ಕೊಂಡೆ ಅಲ್ವಾ, ಬೆಳಕರಿಯೋಷ್ಟೊತ್ತಿಗೆ ಸ್ವಲ್ಪ ತಲೆನೋವು ಕಮ್ಮಿ ಆಯಿತು.
My favourite man.
ಅದಾದ ನಂತರ ಊಟ ತಿಂಡಿ ಎಲ್ಲ ಆದಮೇಲೆ ಮಧ್ಯಾಹ್ನ ಹಂಗೆ ಫ್ರೀಯಾಗಿ ನಾನು ನನ್ನ ಮಗಳು ಸುಮ್ಮನೆ ಹೀಗೆ ಕೂತ್ಕೊಂಡಿದ್ವಿ.
ಕೊಟ್ಟಿದ್ದೀನಿ, ಆದ್ರೂ
ಅವಳೇನೋ ಜೋಕ್ ಮಾಡ್ಕೊಂಡು ನಗ್ತಾಯಿದ್ಲು.
ಮುಂದಿಟ್ಟು ಕುತ್ಕೊಂಡು ಮೀನಮೇಷ ಎಣಿಸ್ತಾಳೆ.
ರಾತ್ರಿ ಹೆಂಗಮ್ಮ ನಿನಗೆ ತಲೆನೋವು ಬಂದಿತ್ತಲ್ಲ, ಅವಾಗ ಒಂಥರ ಇದ್ದೆ, ಇವಾಗೆಲ್ಲ ಆ್ಯಕ್ಟಿವ್ ಆಗಿಬಿಟ್ಟಿದ್ಯಾ ಚೆನ್ನಾಗಿ, ಹಂಗೆ ಹಿಂಗೆ ಅಂತ ನಗ್ತಾಯಿದ್ಲು.
ಎರಡು ಮಸಿ ಬಟ್ಟೆ ಇಟ್ಕೊಂಡ್ಬಿಟ್ಟಾಳೆ. ಮಸಿ ಬಟ್ಟೆ ಅವಳು ನಿಂತ್ಕೊಬಿಟ್ಟಾಳೆ ಪಕ್ಕದಾಗೆ, ಅದರೊಳಗೆ ಅವಳ ಫೇವ್ರೇಟ್.
ನಾನಿವಾಗ ಮಂಚ್ ತಂದು ಕೊಟ್ಟಿದ್ದೆ ಅಲ್ವ ಅವಳಿಗೆ, ಅದನ್ನು ನಾನು ಕೂಡ ಒಂದು ತಾಣು ತಿಂತಾಯಿದ್ದೆ. ಅದಕ್ಕೆ ಅವಳು ಕಾಮಿಡಿ ಮಾಡಿ ನಗ್ತಾಯಿದ್ಲು. ರಾತ್ರಿ ಹೆಂಗಿದ್ದೆ ಹೇಳು ನೀನು, ಹಾಗೆ ಹಿಂಗೆ ಅಂತ ಅದನ್ನೆಲ್ಲ ನೆನೆಸ್ಕೊಂಡು ರಿವೈಂಡ್ ಮಾಡ್ಕೊಂಡು ನಗ್ತಾಯಿದ್ಲು ಅವಳು.
ಜೋಕ್ ಮಾಡ್ತೀಯ ಜೋಕು.
ಹುಷಾರಿಲ್ಲ ಅಂದರೆ ಮನಸ್ಥಿತಿನೇ ಆಗಿರಲ್ಲ ನೀನು, ಹಂಗೆ ಹಾಸಿಗೆ ಹಿಡ್ದು ಬಿಡ್ತೀಯ, ಆಮೇಲೆ ಚೆನ್ನಾಗಾದ್ಮೇಲೆ ಎಷ್ಟು ಚೆನ್ನಾಗಿ ಎದ್ದು ಬಿಡ್ತೀಯಲ್ಲಮ್ಮ ನೀನು, ಆ್ಯಕ್ಟಿವಾಗಿ ಇದ್ಬಿಡ್ತೀಯ, ಇದೇ ಒಂದು ಸ್ವಲ್ಪ ಹೊತ್ತು ಮುಂಚೆ ಹಿಂಗಿದ್ದಲ್ಲ ನೀನು ಅಂತೇಳಿ ಜ್ಞಾಪಿಸ್ಕೊತಾ ಇದ್ಲು. ಏನು ಮಾಡೋಕ್ಕಾಗಲ್ಲಮ್ಮ, ಕಾಲು ಹಂಗೆ ಬರುತ್ತೆ, ಹುಷಾರಿಲ್ಲ ಅಂತಂದರೆ ಹಂಗಾಗುತ್ತೆ, ಏನು ಮಾಡೋಕ್ಕಾಗಲ್ಲ. ಮೊನ್ನೆ ನೋಡಿದರೆ ಡೀಸೆಂಟಾಗಿ ಹುಷಾರು ತಪ್ಪಿದ್ದೆ, ಚಳಿ ಜ್ವರ ಬಂದು ಅವಾಗೊಂದಷ್ಟು ನರಳಾಡಿದೆ. ಈಗ ತಲೆನೋವು ಬಂತು ಅಂತಂದರೆ ಈ ಒಂದು ವಾಂತಿ ಆಗೋವರೆಗೂ ನಂಗೆ ತಲೆನೋವು ಬಿಡೋದೇ ಇಲ್ಲ ವಿಪರೀತ. ಅದ್ರ ಜೊತೆಗೆ ನಾನು ಟೀ ಕುಡಿದೆ ಇನ್ನೂ ಜೋರಾಗೋಯಿತು, ಕಾಫಿ ಕುಡಿದ್ರೆ ಕಮ್ಮಿ ಆಗುತ್ತೆ ಅಂತ ಕಮ್ಮಿನೇ ಆಗಲಿಲ್ಲ. ವಾಂತಿ ಆಗೋವರೆಗೂ ತಲೆನೋವು ಅನ್ನೋದು ನನಗೆ ಬಿಡಲೇ ಇಲ್ಲ. ಆಮೇಲೆ ಫುಲ್ ನೈಟ್ ಮಲ್ಕೊಂಡಂಗೆ ಎಚ್ಚರಿಕೆ ಇಲ್ದಂಗೆ ಮಲ್ಕೊಂಬಿಟ್ಟೆ ನಾನು. ಕದನೂ ಕೂಡ ಹಾಕಿರಲಿಲ್ಲ. ಆಮೇಲೆ ಬೆಳಿಗ್ಗೆ ಎದ್ದು ನೋಡಿದಾಗ ಆ ಥರ ಎಚ್ಚರಿಕೆ ಇಲ್ದಂಗೆ ಮಲ್ಕೊಂಡಿದ್ವಿ. ಇಲ್ಲಿ ಯಾವುದೇ ಏನು ಭಯ ಬಂದಿಲ್ಲ, ಬಟ್ ಆದರೆ ಭಯನೇ ಇಲ್ದಂಗೆ ಒಂದು ತಲೆನೋವು ಬರುತ್ತೆ. ಏನಕ್ಕೆ ಬರುತ್ತೋ ಗೊತ್ತಿಲ್ಲ. ತಲೆನೋವು ಯಾವಾಗಲೂ ಎನಿ ಟೈಮ್ ತಲೆನೋವು ಇದ್ದೇ ಇರುತ್ತೆ, ಬಟ್ ಮುಂಚೆ ಥರ ಏನಿಲ್ಲ. ಈ ಟ್ರಾವೆಲ್ ಮಾಡಿದ್ವಿ ನೋಡಿ, ಟ್ರಾವೆಲ್ ಮಾಡಿದ್ದೇ ಒಂದು. ಮತ್ತು ಇನ್ನೊಂದು, ನಾವು ಶುಕ್ರವಾರ ಬೆಳಗ್ಗೆ ಅರ್ಲಿ ಮಾರ್ನಿಂಗು ನಾನು 3 ಗಂಟೆಗೇ ಎದ್ದು 5 ಗಂಟೆ ಅಷ್ಟೊತ್ತಿಗೆ ಪೂಜೆ ಆಗಬೇಕು ಅಂತ ತಲೆ ಸ್ನಾನ ಮಾಡಿದ್ದು ಒಂದು. ಮತ್ತು ಗುರುವಾರ ನೈಟ್ ರಾತ್ರಿ 10:30ಗೆ ನಾನು ತಲೆ ಸ್ನಾನ ಮಾಡಿ ಅದನ್ನು ಕೂದಲು ಕೂಡ ಒಣಸ್ಕೊಳಕ್ಕೆ ಆಗಲಿಲ್ಲ ನೋಡಿ, ಹಂಗೆ ಮಲ್ಕೊಂಡಿದ್ದೊಂದು ಎರಡು. ಮತ್ತು ಎಲ್ಲ ಸುತ್ತಮುತ್ತ ವೆದರು ವಾತಾವರಣ ಎಲ್ಲೋದರೂ ಕೂಡ ಥಂಡಿ ಗಾಳಿ ಬೀಸ್ತಾನೆ ಬೀಸ್ತಾನೆ ಇತ್ತು. ಅದು ಅಲ್ದಲೆ ಮುಂಚೆ ನಾವು ಸ್ವಲ್ಪ ಒಂದು ವಾರದ ಬ್ಯಾಕು ಒಂದು ವೀಕು ಹಿಂಚೆ ಹೋದರೆ ನಾವು ಆವಾಗಲೂ ಕೂಡ ಶೀತ, ತಲೆನೋವು, ಜ್ವರ, ಚಳಿ ಎಲ್ಲ ಬಂದಿತ್ತು. ಅದೆಲ್ಲ ಸೇರಿಸಿ ಮತ್ತೆ ತಿರ್ಗಿ ನನಗೆ ಗಾಳೀಲಿ ಬಂದ್ನಲ್ವ, ಟ್ರಾವೆಲ್ ಮಾಡಿದ್ನಲ್ವ, ಹಂಗಾಗಿ ನನಗೆ ತಲೆನೋವು ಜೋರಾಯಿತು. ಇವಾಗ ಸ್ವಲ್ಪ ಲೈಟಾಗಿದೆ, ಸುಮ್ಮನೆ ರೆಸ್ಟ್ ತೊಗೋಬೇಕು. ಸ್ವಲ್ಪ ಒಂದು ವೀಡಿಯೋ ಹಾಕಿರಲಿಲ್ಲ ಇವತ್ತು, ಎಷ್ಟೊತ್ತಾದರೂ ಕೂಡ ವೀಡಿಯೋನೇ ನಾನು ಹಾಕಿರಲಿಲ್ಲ. ಸುಮಾರು 12:30 11:30 1 ಗಂಟೆ ಆಗೋಗಿದೆ. ಆದರೂ ಕೂಡ ಒಂದು ವೀಡಿಯೋನ ಬಿಟ್ಟಿರಲಿಲ್ಲ. ಕ್ಲಿಪ್ಪಿಂಗ್ ತೊಗೊಂಡಿದ್ದಿತ್ತು, ಅದನ್ನು ಅಪ್ಲೋಡ್ ಮಾಡೋಣ ಅಂತ ಎದ್ದಿದ್ದೀನಿ. ಹಂಗಾಗ್ಬಿಟ್ಟು ಈಗಲೂ ಕೂಡ ತಲೆನೋವು ನೋಯ್ತಾನೇ ಇದೆ. ಸ್ವಲ್ಪ ಸ್ವಲ್ಪ ಫುಲ್ ರೆಸ್ಟ್ ತೊಗೋಬೇಕು.
ಹಾಗಾಗಿ ನನಗೆ ಸ್ವಲ್ಪ ಜಾಸ್ತಿ ತಲೆನೋವು ಬಂತು. ನನಗೆ ಹಳ್ಳೀಲಿದ್ದಾಗ ಜಾಸ್ತಿ ತಲೆನೋವು ಬರ್ತಿತ್ತು, ಟೀ ಕುಡಿದ್ರೂ ಬರೋದು. ಏನು ಹಿಂಗೆ ಹೊರಗಡೆ ಸುಮ್ಮನೆ ಶಿರಾಕ್ಕೆ ಹೋಗಿ ಬಂದರೂ ಕೂಡ ಲೈಟಾಗಿ ಸುಮ್ಮನೆ ಹಿಂಗೆ ಹೋಗಿ ಬಂದರೂ ಕೂಡ ಅಷ್ಟಕ್ಕೆ ತಲೆನೋವು ಬಂದುಬಿಡೋದು. ಹೊರಗಡೆ ಹೋಗೋಕ್ಕೆ ಕೊಡ್ತಾಯಿರಲಿಲ್ಲ, ಅಷ್ಟೊಂದೇನಿಲ್ಲ. ಬಟ್ ಆದರೆ ನನಗೆ ಒಂದೇ ಸಮನೆ ನಾನು ಯಾವಾಗ ಹುಷಾರಿಲ್ದಂಗೆ ಮಲ್ಕೊಂಡೆ. ಈ ಥಂಡಿ ಬೇರೆ, ತಲೆ ಸ್ನಾನ ನೈಟ್ ಮಾಡಿದ್ದು, ಶುಕ್ರವಾರ ಬೆಳಿಗ್ಗೆ ಮಾಡಿದ್ದು ತಲೆ ಸ್ನಾನ, ಮತ್ತು ಅದೇ ಹಸಿ ತಲೆಯಲ್ಲೇ ಊರಿಗಳಿಗೆ ಏನು ಟ್ರಾವೆಲ್ ಮಾಡಿದೆ ನೋಡಿ, ಒಂದು 6 ಅವರು 7 ಅವರು ನಾನು ಟ್ರಾವೆಲ್ ಮಾಡಿದೆ. ಹಂಗಾಗಿ ಇದಕ್ಕಿಂತ ಜಾಸ್ತಿನೇ ಇರ್ಬೋದು. ಹಾಗಾಗಿ ನನಗೆ ಸ್ವಲ್ಪ ತಲೆನೋವು ಕಾಣಿಸ್ಕೊಂತು ಅಷ್ಟೇ, ಇಲ್ಲಾಂದರೆ ತಲೆನೋವು ಬರೋ ಆ ಥರ ಏನಿರಲಿಲ್ಲ, ಆರಾಮಾಗಿದ್ದೆ. ಅದಕ್ಕೆ ನನ್ನ ಮಗಳು ಜೋಕ್ ಮಾಡಿ ನಗ್ತಾಯಿದ್ಲು, ಇವಾಗ ಎಷ್ಟು ಚೆನ್ನಾಗಿ ನಗ್ನಗ್ತಾ ಕೂತಿದ್ಯಾ, ಮಂಚ್ ತಿಂತಾಯಿದ್ಯಾ, ಅದನ್ನು ವೀಡಿಯೋ ಮಾಡ್ತಾಯಿದ್ಯಾ, ನಿನ್ನೆ ರಾತ್ರಿ ನೋಡು ಹೆಂಗಿತ್ತು ಹಂಗೆ ಹಿಂಗೆ ಅಂಥೇಳಿ. ಅವಳು ಕೂಡ ಪಾಪ ಹುಷಾರೇ ತಪ್ಪಿಬಿಟ್ಟಿದ್ಲು, ಹಂಗಾಗಿತ್ತು. ಇವಾಗ ಅವಳು ಎದ್ದು ಕೂತಿದ್ದಾಳೆ. ಕಾಲು ನೋವು, ಗಂಟಲೆಲ್ಲ ಪಾಪ ಕೆಮ್ಮಿ ಕೆಮ್ಮಿ ಒಂಥರ ಆಗ್ಬಿಟ್ಟಿತ್ತು ಗಂಟಲು, ಕೆಮ್ಮಕ್ಕೆ ಆಗ್ತಾ ಕರ್ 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 ಅನ್ನೋದು. ಇದ್ದಕ್ಕಿದ್ದಂಗೆ ಏನೋ ಬಿಕ್ಕೆಹಣ್ಣು ಇಷ್ಟಪಡ್ತಾಳೆ ಅಂತ ತಂದು ಕೊಟ್ಟೆ, ಬಿಕ್ಕೆಹಣ್ಣು ತಿಂದು ತಿಂದು ಬ್ಯಾಕ್ ಟು ಬ್ಯಾಕ್ ಕೆಮ್ಮು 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 ಆ ಥರ ಕೆಮ್ತಾಯಿದ್ಲು. ಇವಾಗ ಒಂಚೂರು ಆರಾಮಾಗಿದ್ದಾಳೆ. ಹೊರಗಡೆ ಎಲ್ಲಾದರೂ ಓಡಾಡೋಣ ಬಾ ಅಂದರೂ ಕೂಡ ಬರ್ತಾಯಿಲ್ಲ. ಹುಷಾರಿದ್ದಾಳೆ, ಪರವಾಗಿಲ್ಲ ಸಾಕು ಅಂತೇಳಿ ಸುಮ್ಮನಾದೆ. ಅವಳೆಲ್ಲೂ ಹೊರಗಡೆ ಓಡಾಡೋ ಇದರಲ್ಲಿಲ್ಲ. ಹೆಂಗೋ ಪರವಾಗಿಲ್ಲ, ಚೆನ್ನಾಗಿದ್ದಾಳೆ. ಸ್ವಲ್ಪ ನೆನ್ನೆ ಬಂದು ನೈಟ್ ಮಾತ್ರ ಹಂಗಿದ್ಲು. ಏನಾದರೂ ಹೊರಗಡೆ ಕರ್ಕೊಂಡೋಗಿ ಏನಾದರೂ ವ್ಯೂ ತೋರಿಸ್ಕೊಂಡು ಬರೋಣ, ಏನಾದರೂ ಸುಮ್ಮನೆ ಅಡ್ಡಾಡೋಣ, ಚೆನ್ನಾಗಿರುತ್ತೆ, ಯಾವಾಗಲೂ ಓಡಾಡೋದಕ್ಕೆ ಇಷ್ಟಪಡ್ತಾಳೆ ಅಂತೇಳಿ ಕರ್ಕೊಂಡು ಹೋಗೋಣ ಅಂತಂದರೆ ಆಗ್ತಾಯಿಲ್ಲ. ಅವಳಿಗೂ ಪಾಪ ಇವಾಗಲೇ ಕೈ ಕಾಲು ನೋವು, ಒಂಥರ ಸುಸ್ತು, ಕೆಮ್ಮು, ನೆಗಡಿ, ಒಳಗಡೆ ಜ್ವರ ಅದೆಲ್ಲ ಇರೋದ್ರಿಂದ ಅವಳಿಗೆ ಸುಸ್ತಾಗ್ತಾಯಿದೆ ಅಂತ ಹಂಗಾಗಿ ಅವಳು ಬರ್ತಾಯಿಲ್ಲ. ನನಗೂ ಕೂಡ ಸ್ವಲ್ಪ ಇದಿದೆ. ಮೊನ್ನೆ ಹೋದ ವಾರ ನಾನು ಹುಷಾರಿಲ್ಲದೆ ಮಲ್ಕೊಂಡಿದ್ನಲ್ವ, ಹೆವಿ ಓಡಾಡೋಕ್ಕಾಗ್ತಾಯಿಲ್ಲ, ಸುಮ್ಮನೆ ಮಲ್ಕೊಂಬಿಟ್ರೆ ವಾಸಿ ಅನ್ನೋ ಥರ ನನಗೂ ಕೂಡ. ಇಷ್ಟೇ ಫ್ರೆಂಡ್ಸ್, ಇವತ್ತಿನ ಒಂದು ವೀಡಿಯೋ ಇಷ್ಟ ಆಗಿತ್ತು. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ದಯವಿಟ್ಟು ಮರಿಬೇಡಿ. ಮತ್ತು ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ ಅಂತ ಹೇಳ್ತಾ, okay, take care, bye, love you all.